ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ನಾವಂತೂ ಬೆಳಿಗ್ಗೆ ಜಲ್ದಿನೇ ಇದ್ದೀವಿ ರೀ. ಅದಕ್ಕಂದ್ರೆ ವಾಕಿಂಗ್ ಹೋಗ್ಬೇಕಂತ ಹೇಳಿದ್ರೆ ವಾಕಿಂಗ್ ಹೋಗಕತ್ತೀವಿ ನಾನು ನಮ್ಮ ಅಪ್ಪ ಕೂಡಿ. ನೋಡ್ರಿ, ನಮ್ಮ ಅವ್ವನ ಜನ ತಕ್ಕನು ಹೊಂಟಾರಲ್ಲ ವಾಕಿಂಗಿಗೆ. ನೋಡ್ರಿ, ಶಾಂತಿ ಏರಿಯಾ ರೀ ಫ್ರೆಂಡ್ಸ್ ಇದು. ನೋಡ್ರಿ, ಈ ಥರ ನಾವು ಪುಣ್ಯ ಮಾಡಿರಿಪ್ಪ. ಯಾಕಂತ ಹೇಳಿದ್ರೆ ಮಗಳ ಮನೆ ಕಟ್ಟಿಲ್ರಿ, ಮಗಳ ಮನೆಗೆ ಬರ್ತೀವಿ ರೀ, ವಾಕಿಂಗ್ ಬರ್ತೀವಿ ರೀ, ಇಲ್ಲೇ ಎಲ್ಲ ಅನುಕೂಲ. ಬೇಜಾರಾದಾಗ ಬರ್ತೀವಿ ರೀ, ಎಂಜಾಯ್ಮೆಂಟ್ ಮಾಡ್ತೀವಿ. ಆಕಿಗೆ ಎಷ್ಟು ಖುಷಿ ಆಗೈತೆ ಗೊತ್ತಿಲ್ಲ, ಡಬಲ್ ಖುಷಿ ನಮಗಾಗೈತೆ. ಹೌದಿಲ್ಲಪ್ಪ? ನಸ್ರಿನ ಮನೆ ಕಟ್ಟಿದ್ರಿ ಬಂದು ಇಲ್ಲಿ ಗಾರ್ಡನ್ಗೆ ವಾಕಿಂಗ್ ಮಾಡಕ್ಕೆ ಬರ್ತೀವಲ್ಲ ನಾವು ಗಾರ್ಡನ್ ಒಳಗೆ, ಹೌದಿಲ್ರಿ? ಇಲ್ಲೇ ಬಾಜುನ ಗಾರ್ಡನ್ ಐತ್ರಿ ನೋಡ್ರಿ. ಎಲ್ಲ ಮೇನ್ ರೋಡ್ ರೀ, ಇವೆಲ್ಲ ಹಳ್ಳಿಗೆ ಹೋಗೋಂಥ ರೋಡ್ ರೀ ಇದು. ಸುಳ್ಳಕ್ಕೆ ಹೋಕೈತ್ರಿ ಇದು, ಹೌದಿಲ್ಲಪ್ಪ? ಆ ಕಡೆಗೆಲ್ಲ ಯಾವ ಊರದ ನೋಡಿ ಎಲ್ಲ ಕಡೆ ಹೋಕೈತ್ರಿ ಇದು, ಹಳ್ಳಿ ಕಡೆ ಹೋಗುವಂಥ ರೋಡ್ ರೀ ಇದು. ರೋಡಿಗೆ ನಮ್ಮ ಮನೆ ಆತ್ರಿಪ್ಪ ನಮ್ಮ ನಸ್ರಿನಾರ್ದು.
ಬರ್ರಿ, ಯಾವ ಕಡೆ ಐತಿ? ನಾವು ಅಲ್ಲಿ ಮಠ ಹೋಗ್ಬೇಕು.
ಹೋಗಿ ಬಂದ್ರಿ ಈಗ ನೀವು ಆಗಲಿಗೆ?
ಅಯ್ಯ ಇಲ್ವಾ, ನಾ ಒಬ್ಬಕ್ಕೆ.
ನೀವು ಒಬ್ಬೇಕ್ ಹೋಗಿ ಬಂದೇನ?
ನಾ ಒಬ್ಬಕ್ಕೆ ಎದ್ದು.
ಹ್ಞೂ, ಹೌದಾ?
ನಾನು ಈಗ ಹೊಂಟೇನಿ. 5:30 ಆಗಿತ್ತು ನಾ ಎದ್ದಾಗ.
ಹಾಂ, ಹೌದನ? ಮಕ್ಕಳಿದೆಲ್ಲ ಬೆಳ್ತಾನ ನೀನು?
ಯಾರು? ಹಾಂ, ಅರೇ ಜಾಗ ಎಲ್ಲಿ ಬರಂತ.
ಅರೆ ಜಾಗ ಆದ್ರೆ ಎಲ್ಲಿ ನಿದ್ದೆ ಬರ್ಬೇಕಂತ ಹೇಳ್ರಿ ನಮ್ಮವ್ರು.
ಏನೋ ಒಂಚೂರು ಮಕ್ಕಳದು ಹೇಳೋದು.
ಹ್ಞೂ, ಹೌದು, ನಿದ್ದೆ ಹತ್ತಂಗಿಲ್ಲ.
ಹಾಂ, ಹಿಂಗ ಹೋಗಲ್ರಿ ನಿಮ್ಗೆ.
ಇಲ್ಲಿ ಗಾರ್ಡನ್ ಐತಿ ಬರ್ರಿ ಒಳಗೆ. ಇಲ್ಲಿ ಇಲ್ಲಿ ಗಾರ್ಡನ್ ಐತಿ ಬರ್ರಿ ಒಳಗೆ, ಇಲ್ಲೈತಿ.
ಎಲ್ಲಿ? ಎಲ್ಲಿ ಐತಿ? ಅಲ್ಲ ಐತಿ.
ಬಿಡಂಗಿಲ್ಲ.
ಅಲ್ಲ, ಹಿಂಗ ಹಿಂಗೆ ಒಳ್ಳೆ ಪಸ್ ಬರಂಬರ್ರಿ ಒಳಗೆ ಬಿಡ್ಲ ಅಂದ್ರೆ ಅಷ್ಟ ಹೊತ್ತು ಹೊರಗೆ ಅಡ್ಡಾಕ್ ಬಿಡ್ತಾರಲ್ಲ.
ಬರ್ರಿ, ಹೋಗೋಣ ಬರ್ರಿ ಇಲ್ಲಿ. ಹ್ಞೂ, ಬರ್ರಿ.
ಏನು ಹೋಗ್ಬರ್ರಿ ಹಿಂಗೆ ಸೀದಾ ರೋಡ್ ಹಿಡ ಹೋಗನ್ರಿ.
ಬರ್ರಿ ಬರ್ರಿ, ಇಲ್ಲೇ ಬರ್ರಿ, ಹೋಗೋಣ ಬರ್ರಿ ಇಲ್ಲಿ.
ಮತ್ತು ಈ ಕಡೆ ಬಾ ಬೇವು, ಇಲ್ಲಿ ಬಾ, ಇಲ್ಲಿ ಐತಿ ಬಾ. ಮತ್ತು ನೀ ತಂತಿ ಗಿಂತಿ ಚುಚ್ಕೊಂತೀವ, ತಂತಿ ಬಿಗ್ದಾರಲ್ಲಿ. ಇಲ್ಲಿ ನೋಡ್ರಿ, ಇವಾಗ ಗಾರ್ಡನಿಗೆ ಬಂದೀವಿ ನಾವು. ಆಪ ಎಮ್ಮೆಗಳು ನೋಡ್ರಿ ಎಂತೆಂತದವು ಲೊಟ್ಟದರಿ ಅವು.
ತಂಗಿ ನೀನು ಈಟಂತಿ ಗೊಟ್ಟ ಗೊಡ ನೋಡ್ತಕ್ಕದ್ದು ಎಮ್ಮೆ ಏನು?
ಗೊಟ್ಗಡೆ ಹೋಗಿ ಬಂದೀವ್ರಿ ನಾವು, ಆದ್ರೆ ಇತ್ತಾಗ ಹೋಗಿಲ್ಲ ಅಷ್ಟ. ಹೋಗ್ಬೇಕಾ ಆಪ ಅಲ್ಲಿ ಒಮ್ಮೆ?
ಹ್ಮ್.
ಗೊಟ್ಗಡೆಗೆ ಹೋಗಿ ಬಂದಿಲ್ಲ ನೀವು ಹುಡುಗರು ಹೋದಾಗ?
ತಕ್ಕದೈತಿ.
ಹೌದ್ರಿ ಹೌದು.
ಆಪ ಹುಡುಗರು ಹೋದಾಗ ಹೋಗಿಲ್ಲ ನೀವು,
ಇಲ್ಲ, ಹೋಗಿಲ್ಲ.
ಭಾರಿ ಐತ್ರಿ ನೋಡಕ್ ಗೊಡ್ಡ ಗೊಡ ಅಂದ್ರ.
ಮತ್ತೆ ಹೋಗ್ಬ್ರಂತ ತಗೋ.
ನೀವು ಹೋಗಿ ಬಂದ್ರನ?
ಬಂದ್ವಿ, ಮೂರಟ್ಲಿ ಗುರಿ ನಾವು.
ಹಾಂ ಹಾಂ ಹಾಂ.
ನೋಡ್ರಿ ಎಂತೆಂತ ಎಮ್ಗಡ್ ಮಾಡ್ಯಾರ ನೋಡ್ರಿ.
ನಿಂತಿದ್ದೆ.
ಕಡ್ಲಿ ನೋಡ್ರಿ ಇದನ್ನ.
ಇದು ಬಾಜುಕಿಂದು.
ನಾವು ದೂರ ಬಂದ್ವಿ ವಾಕಿಂಗ್ ಮಾಡ್ಕೊಂತ ಮಾಡ್ಕೊಂತ. ಕಡ್ಲಿ ಗಿಡ ಹೊಲ ರೀ ಇದು ಕಡ್ಲಿದು.
ಅದೇನು ಈಗ
ಚಳಿ ಐತಲ್ರಿ, ಚಂದ ಚಿಗುರಾಕತೈತಿ ನೋಡ್ರಿ, ಮಸ್ತ್ ಚಿಗುರಾಕೈತಿ.
ಅಲ್ಲಿದು ಅಲ್ಲಿದು ಐತಿ. ಅಲ್ಲಿ ಅಲ್ಲೇ ನೋಡಿನ ನಾನು. ಕರೆಕ್ಟಾಗಿ ಕಾಯಿ ಅವನ ತಂದು.
ಇನ್ನೂ ಎಲ್ಲಿ ಆಗಕತ್ತಿ, ಆಗಲ್ಲ ಆಗಕತ್ತಾವ. ಹಿಂದಾಗಿದ್ದು ಈಗ ಇದಾಗಕತ್ತ.
ಹಿಂದೆ ಹಾಕ್ಯಾರ.
ಹಾಂ, ಹಿಂದಾಗಿದ್ದು
ಹಿಂದೆ ಹಾಕ್ಯಾರ ಅದನ್ನ.
ನೋಡ್ರಿ.
ಹಿಂಗೆ ಹೋಗೊಂಬರ್ರಿ, ಹಿಂಗೆ ಹೋಗಿ ಹಿಂಗೆ ಒಳಂಡ ಹಿಂಗೆ ಹೋಗೊಂಬರ್ರಿ, ಇದ್ರ ಹಿಡ್ಕೊಂಡು ಹಿಂಗೆ
ಎಲ್ಲಿ ಹೋಗೋಣ?
ಹ್ಞೂ, ಬರ್ರಿ.
ಹೋಗೊಂಬರ್ಲಿ. ಬರ್ರಿ
ಎಲ್ಲೆಲ್ಲಿ ಕರ್ಕೊಂಡು ಹೋಕ್ಕಿರಿ ನೋಡ್ರಿ, ನಡ್ರಿ ಕರ್ಕೊಂಡು ನಡ್ರಿ.
ಬರ್ರಿ ಬರ್ರಿ ಬರ್ರಿ.
ನೋಡವ್ವ, ಇವತ್ತು.
ಅಲ್ಲಮ್ಮ, ನಮ್ಮ ಮುಂದೆ ಬಂದ್ಬಿಡು.
ಆ ನೀವು ಹಿಂದಿಂದ ಬರಾಕತ್ತೀವಿ ನೋಡಿ ಅಕ್ಕ ತಂಗಿ ನಾವು.
ನಮ್ಮ ಮುಂದೆ ಬಂದ್ಬಿಡು, ಎಲ್ಲಿ ಬರ್ರಿ.
ಎಲ್ಲೆಲ್ಲಿ ಕರ್ಕೊಂಡು ಹೋಕ್ಕೀರಿ ಅಂತಂದು.
ಎಲ್ಲಾರ ಕರ್ಕೊಂಡು ಹೋಗ್ತೀವಿ, ಬರ್ರಿ.
ನಮ್ಮದು ವಾಕಿಂಗ್ ಮುಗೀತ್ರಿಪ್ಪ. ಮತ್ತೊಂದು ರೌಂಡ್ ಹೋಗಿ ಬಂದ್ವಿ. ನಮ್ಮ ಅವ್ವಾರಲ್ಲೇ ಕುಂತ್ರಿ. ನಮ್ಮ ಅವ್ವನು ನಮ್ಮ ಮುಂತಾರವನರು, ನಾನು ನಮ್ಮ ಅಪ್ಪ ಅಷ್ಟ. ಮತ್ತೊಂದು ಸಲ ಬಂದ್ವಿ. ಎಷ್ಟು ಮಂದಿ ಬಂದಾರ ನೋಡಪ್ಪ ಇಲ್ಲಿ. ಸಮೀಪ ಆಗುತ್ತಲ್ಲ ಇದು ಗಾರ್ಡನ್.
ಹ್ಞೂ.
ಭಾಳ ಜನ ಬಂದಾರೆ ವಾಕಿಂಗ್ ಮಾಡಕ್ಕೆ. ಮೈಂಡನು ಫ್ರೆಶ್ ಆಗುತ್ತಲ್ರಿ.
ಹ್ಞೂ.
ನಾನು ಜಾಸ್ತಿ ವಾಕಿಂಗ್ ಬೆಳಿಗ್ಗೆ ಹೇಳಂಗಿಲ್ಲ, ನಮ್ಮ ಅಪ್ಪ ಬೇಕತ್ತಾಳ್ರಿ ಎದ್ದು ಹೋಗ್ಬೇಕು ಅಂತೇಳಂದ್ರಿ. ಹೋಗನ್ರಿ ಮನೆ ಕಡೆ ನಾವು. ಋತುಮ್ ಬೆಟ್ಟ ನೋಡ್ರಿ ಎಷ್ಟು ಚಂದ ಕಾಣತೈತ್ರಿ. ಮೈಂಡನು ಫ್ರೆಶ್ ಆಗತ್ತ ನೋಡ್ರಿಪ್ಪ ಬೆಳಿಗ್ಗೆ ಎದ್ದ ತಕ್ಷಣ ವಾಕಿಂಗ್ ಬಂದ್ವಿ ಅಂದ್ರೆ. ಬಂದಿರಿ ನಾವೀಗ ವಾಕಿಂಗ್ ಮುಗಿಸ್ಕೊಂಡು. ನಮ್ಮ ಹೆಸ್ರಿನ ಕಡೆಲ್ಲ ಊರನ್ನವರು ಅದಾರ್ರಿ, ಅವ್ರ ಭಾವ ಅದಾರ ನೋಡ್ರಿ ಇಲ್ಲಿ. ಹಾಳಿ ಪಾಳಿ ಎಲ್ಲ ತೆಗೆದು ಚೆಲ್ಲಾಕತ್ತಾರಪ್ಪ ಅವರು, ಸ್ವಚ್ಛ ಮಾಡಾಕತ್ತಾರ. ಬಂದಿವ್ರಿ ನಾವು ಒಳಗೆ. ನಸರಿನ ಚಾಕಿಟ್ಟಾಳ್ರಿ ಈಗ.
एक कुर्सी एक बाबा.
ಖಾರಿ ಬಿ ಚಾರಿ ತಿನ್ನನ್ರಿ ಒಂದು ಕರೆ ಇದ್ಕೊಂಡು. ಇಲ್ಲಿ ನೋಡ್ರಿ, ಇದು ಮಟನ್ ರೀ, ಇದು ಬದ್ನಿಕಾಯಿ ರೀ. ಬಿಸಿ ಮಾಡಾಕತ್ತೀನಿ ಈಗ, ಯಾಕಂದ್ರೆ ಅನ್ನ ಅದು ಇನ್ನು ಸಾಕಷ್ಟು ಐತ್ರಿಪ್ಪ ಅನ್ನದ. ಹಾಗಾಗಿ ಈಗ ಹೋಗ್ತೀವಿ ಅಂತಂದು ಹೇಳಿದ್ರೆ ಕಟ್ಟಿ ಕಳಿಸ್ಬಿಟ್ಟು ಚಾಚಿ ಹೋಗ್ಯಾರ ಊಟ ಮಾಡ್ತಿರ್ತಾರೆ ಅವರು. ಅಂದ್ರೆ ಅವರೆಲ್ಲರೂ ಅದಾರ, ಇನ್ನು ಅವ್ರ ಊರನ್ನವ್ರು ಎಲ್ಲರೂ ಅದಾರ ರೀ. ಇಲ್ಲ ಇಲ್ಲಾರ ಊಟ ಮಾಡಕ್ಕೆ ಬರ್ತೈತಿ ಅಂತಂದ್ಲ. ಹ್ಞೂ ಅಂದು ಅದನ್ನೊಂದು ಬಿಸಿ ಮಾಡಾಕತ್ತೀನಿ, ಇದನ್ನ ಬಿಸಿ ಮಾಡಾಕತ್ತೀನಿ ರೀ. ಆಮೇಲೆ ಕಡೆ ಚಹಾ ಕುಡ್ಬೇಕಂತಲ್ಲಿ ನಮ್ಮ ಮಳೆಯವ್ರು ಏನೇನೋ ಮಾಡಾಕತ್ತಾರಿಪ್ಪ. ಆ ಕಡೆಗೆಲ್ಲ ಹಾಳಿ ಪಾಳಿ ಏನೇನೋ ಸುಡಾಕತ್ತಾರ. ಸ್ವಲ್ಪ ಚಹಾ ಕೊಡ್ರಲ್ಲ ಅಂದ್ರೆ ಚಹಾ ಕಿಡನ್ರಿ ಒಂದಿಷ್ಟು. ಬದ್ನಿಕಾಯಿ ಪಲ್ಯ ನೋಡ್ರಿ, ಡಬ್ರಿ ಇಲ್ಲ ಏನಿಲ್ಲ. ನಾನು ಅದನ್ನು ಸ್ಟೀಲಿನ ಬುಟ್ಟಿನ ಇಟ್ಬಿಟ್ಟೀನಿ ರೀ. ಇಲ್ಲಿ ಉಪ್ಪಿಟ್ರಿ. ಈಗ ಮಟನ್ ಆಮೇಲೆ ಕಡೆ ಈಗ ಉಣ್ಲಾರ್ದವ್ರು ಅದಾರ, ಮಟನ್ ಉಣ್ಲಾರ್ದವ್ರು ಅವರು. ಹಾಗಾಗಿ ಅವ್ರಿಗೆ ಬೆಳಗ್ಗೆ ಎದ್ದು ಉಪ್ಪಿಟ್ಟು ಊಟ ಮಾಡ್ತಾರಂತ್ರಿ. ಹಾಗಾಗಿ ಉಪ್ಪಿಟ್ಟು ಮಾಡಾಕತ್ತೀನಿ ರೀ ಅವ್ರಿಗೆ ಒಂದಿಷ್ಟು. ಇಲ್ಲಿ ನಮ್ಮ ಸೊಸಿ ಚಹಾ ಕುಡಿಯಾಕತ್ತಾಳ್ರಿ.
ಮತ್ತೆ ಉಪ್ಪಿಟ್ಟು ಉಂಡ್ರ ನಾವು ಉಪ್ಪಿಟ್ಟು ಉಣ್ಣಂಗಿಲ್ಲ ಅಲ್ರಿ.
ಮಟನ್ ಐತಮ್ಮ ಅಮ್ಮ.
ಮಟನ್ ಉಣ್ಣಂಗಿಲ್ಲ ನಾವು.
ನೀವು ಉಪವಾಸಿರ ಒಪ್ಪತ್ತೀರಿ ಇವತ್ತು, ನನ್ನ ಮಗ್ ಕೊಡ್ತೀವಿ.
ठीक है, दो दो.
ಹಾಂ, ಅಲ್ಲಿ ಒಂದು ಸ್ವಲ್ಪ ಒಲಿ ಹಚ್ಚನ್ ಹೊರಗೆ.
हाँ.
ಹಾಂ, ಅದು ಅನ್ನ ಬಿಸಿ ಮಾಡೋಣಂತವ. ಬಾಂಡೆ ತೊಳ್ಯಾಕ ಹೋಗ್ಯಾರ ಇಲ್ಲಿ ನಮ್ಮ ನಜ್ಮಾರು ಆರಿಫರು. ಏನು ತಿಕ್ಕಿದ್ರನ್ನ ಅದನ್ನ?
ಟಿಕೆಟ್ ಚರ್ಲೆ ತಗೊಂಡೋಗಿ ಬಿಸಿ ಮಾಡೋಣ ಅದು.
ನಿನ್ನ ಗಾವಕೈತಿ ಬಿಸಿ ಮಾಡಕ? ಕರೆಕ್ಟಾಗಿ ನೀರು ಹಾಕಿ ತೊಳೆದಾಗ ದೊಡ್ಡ ಡಬ್ರೊಳಗ.
ಎಲ್ಲಿ? ನೀ ಮಾಡ್ಬಾ ಅಲ್ಲಿ.
ಮತ್ತೆ ಅದಕ್ಕೆ ಹೇಳಿದೆ. ಅಲ್ಲ, ಹೊರಗ ಒಯ್ಯೋದು, ಹೊರಗ ಇದು ಮಾಡೋದು,
क्या करेगी
ಹೊರಗ ಮಾಡೋದು ಇಲ್ಲ ಅಂತಲ್ಲ.
ಇಲ್ಲಿ ನೋಡಿಲ್ಲ, ಓನರ್ ಆಗಿ ನೀವೇನ್ ಅಂತಾರ ಕೆಲಸ ಮಾಡಿರಿ ಅಂತ.
ಏನ್ ಬರೀ ಅಡ್ಡಾಡದ ಮಾಡ್ಯಾರ ನೋಡ್ರಿ ಇವ್ರು.
ಅಲ್ರಿ, ನಿಂತ ಎಲ್ಲಾರ್ಗ ಕೆಲಸ ವಯಸ್ಸತ್ತೇನಿ, ಹಿಂಗ್ ಮಾತಾಡ್ತಾರ ನೋಡ್ರಿ.
ಆ?
ಮಾಡ್ತಿದ್ದಿಲ್ಲ ನಾನು.
ಡಬ್ರಿ ತಿಕ್ಕಿದ್ರ ಅವ್ರು ದೊಡ್ಡದು. ಆ ತಿಕ್ಕಿದೆ ಸುಮ್ಮನ.
ಟಿಕೆಟ್ ಬಂದ್ ನೋಡು.
ಇದನ್ನ ಹಚ್ಚಿದೆ ಅಮ್ಮ ಅದಕ್ಕೆ ಸೊಪ್ಪರೆಲ್ಲ. ಬಾ, ಚಾ ಕುಡಿ ಬಾ ನೀನು.
ರೊಕ್ಕ ತಗೊಂಬರ್ತಾರವ.
ಇನ್ನು ಮಕ ತಕೊಂಡಿಲ್ಲ ನಾ ತಕೊಂಬೋಗು.
ಎಲ್ಲ ಅಂಗಗ ಎಲ್ಲ ಹೊಡ್ಕೊಂಡ್ ಅದೆಲ್ಲ.
ಹೊಡ್ಕೊಂಬಂದೆ. ಹಾಂ ಹಾಂ ಹಾಂ.
ನಮ್ಗೆ ಇಟ್ಟಿಟ್ಟು ಅಡಿಗೆ ಕೇಳ ಮಾಡ್ಕೊಡ್ತೇವೆ, ಇಟ್ಟಿಟ್ಟು ಅಡಿಗೆ ಮಾಡಕ್ ಬರೋದಿಲ್ಲ. ಇವ್ರು ಮ್ಯಾಗಿ ನೂಡಲ್ಸ್ನವ್ರ.
ಅವ್ರ ಬಿರಿಯಾನಿ ಕೇಳ್ರಿ ನೀವು ಹಂಗಂದ್ರೆ.
ಅಲ್ಲ, ಈಟಟ ಮಾಡ್ತಂತಾರ ಇವ್ರ.
ನಾವೆಲ್ಲ ಹಿಂಡ್ ಬಂದಂದ್ರ ಯಾವಾಗ ಮಾಡ್ಕೊಡ್ತೀವಿ?
ಮಟನ್ ಬಿರಿಯಾನಿ.
ಅದ ಅಂತೀನಿ.
ನಾವೆಲ್ಲ ಹಿಂಡ್ ಬಂದಂದ್ರ ಯಾವಾಗ ಮಾಡ್ಕೊಡ್ತೀವಿ?
ಅದಿರಲ್ ನೀವು ಅಂತ ಆಕಿ.
ನೀವು ಹಿಂಡಲ್ ಕರ್ಸಂಗಿಲ್ಲ ಯವ್ವ ನಾನು. ನಿಮ್ ಫ್ಯಾಮಿಲಿಗೆ ಅಷ್ಟ ಕರೆಸ್ತಿರ್ತೇನೆ.
ನಾವ್
ಗಂಡ ಹೆಂಡತಿ ಮಕ್ಳು, ಗಂಡ ಹೆಂಡತಿ ಮಕ್ಳು ಅಷ್ಟ ಕರೆಸ್ತೇನೆ.
ಹಿಂಡ್ ಬಂದ್ರ ಚಲೋವ, ಹೌದಿಲ್ಲ ಅಪ್ಪ?
ಆ ಹಿಂಡ್ ಬಂದಾಗ ನಿಮ್ಗ ಮಾಡಕತ್ತೇನೆ.
ಆಯ್ತು ಆಯ್ತು, ಹೊರಗೆ ಬಿಸಿ ಇಡ್ಲಿ ಹಂಗಾರ ಅದನ್ನ.
ಇಟ್ಟು ಬಿಡ್ರಿ, ಇದನ್ನ ಮಾಡ್ರಿ. ಚಾ ಕುಡಿಬೇಕೇ ಚಾಚಿ?
ಒಲಿ ಮಾ ಕುಡ್ದಿ ನಾನು. ಇಲ್ಲಿ ನೋಡ್ರಿಪ್ಪ, ಒಲಿ ಹಚ್ಚಾಕತ್ತೀನಿ ರೀ. ಒಲಿ ಇಲ್ಲೇ ಫಿಕ್ಸ್ ಮಾಡ್ಬಿಡಕಂತ್ರಿ.
ಇಲ್ಲೇ ಮಾಡ್ಬಿಡ್ರಿ.
ಹಾಂ.
ಕಚ್ಚವಾ ಅಂದ್ರ ಇದಕ್ಕ ಇಸ್ಮೇ ಡ್ರಾ ಮೇ
ಆ ಇಲ್ಲ, ಇದು ಹಸಿ ಆಗೈತಿ ಡ್ರಾದೊಳಗಂತ ನೋಡ.
ಚಿಮ್ನಿ ಹೇ ಉಸ್ಕೆ ಬಾಜು.
ಹಾಂ, ಹಸಿ ಆಗೈತಿ ಅದು. ಈಗ ಇದು ಅನ್ನ ಹಾಕಿಡನ್ರಿ. ಈಗ ಇಲ್ಲಿ ಊಟಕ್ಕೆ ಹಾಕಿ ಕೊಡಕತ್ತೀವಿ. ಎಲ್ಲ ಬಿಸಿ ಮಾಡಿದ್ರಿ. ಈಗ ಹಾಕಿ ಕೊಡೋಣಮ್ಮ. ಅದನ್ನೊಂದು ಸ್ವಲ್ಪ, ಅದನ್ನೊಂದು ಸ್ವಲ್ಪ ಹಾಕಮ್ಮ. ನೀ ಹಾಕಿ ಕೊಡಿಲ್ಲ, ನಾನು ಇದನ್ನ ಹಾಕ್ತೀನಿ. ಮಟನ್ ಪಲ್ಯ ಅದು ಹಾಕ್ತೀನಿ. ಈಗ ಊಟಕ್ಕೆ ಕುಂತ್ರಮ್ಮ ಅವ್ರೆಲ್ಲಾರ ಕೊಡಕತ್ರಿ ಎಲ್ಲರಿಗಿನ. ಹಾಂ, ಚಲೋ ಆತು ಕೊಡ್ರಿಮ್ಮ. ಪಟ ಪಟ ಹಾಕಿ ಕೊಟ್ಟಿವ್ರಿ. ಅಲ್ಲಿ ಹಾಕಿ ಕೊಟ್ಟಿರಿ. ಪಲ್ಯ ಹಾಕಿದೆ ನೀನ. ಸದ್ದಾಮ್ ಯಾರ ಅಂತ ಕೇಳಕತ್ತಾರಪ್ಪ. ಸದ್ದಾಮ ಇವ್ರ ಮಗ ರೀ. ಇವ್ರು ಯಾರ ಅಂತ ಕೇಳ್ಬೇಡ್ರಿ. ನಮ್ಮ ಅಪ್ಪ ಅದಾರಲ್ರಿ, ನಮ್ಮ ನೆಗಣಿ ದೊಡ್ಡವ್ರು, ಅವ್ರ ಅಕ್ಕ ರೀ ಇವ್ರು. ಏ ಹಾಕ್ಬಿಡ್ತೀರವ, ನಾನು ಹಾಕಿ ಕೈ ಆಡ್ತೀನಿ. ಇದು ಉಪ್ಪಿಟ್ಟಿಂದ ಕುದಿಯಾಕತ್ರಿ ಇಲ್ಲಿ. ಸ್ವಲ್ಪ ಹೊತ್ತು ಬಂದ್ ಮಾಡಿದ್ದೆ ನಾನು ಅವ್ರಿಗೆ ಊಟಕ್ಕೆ ಕೊಡೋ ಸಲುವಾಗಿ, ಯಾಕಂದ್ರೆ ಊರಿಗೆ ಹೊಂಟಾರೆ ಅವರು. ಹಂಗಾಗಿ ಊಟಕ್ಕೆ ಕೊಟ್ಟಿವ್ರಿ ಅವ್ರಿಗೆ.
ಆರಿಫ ಆಂಟಿ ಅಲ್ಲಿ ಯಾರ್ಯಾರ ಊಟ ಮಾಡತ್ತಾರ್ರಿ. ಬಾಯ್, ಟಾಟಾ.
ಉಂಡ್ರೇನು ಉಪ್ಪಿಟ್ಟು ನೀವು ಊಟ ಮಾಡಿದ್ರೆ? ಹಾಂ, ಈಗೇನು ಬೆಂಗೇರಿಗೆ ಹೋಗಿ ಹಂಗೆ ಹೋಗ್ತೀರ ಊರಿಗೆ ನೀವು? ಅಲ್ಲಿ ಉಳ್ಕೋಬೇಕೇನು ಹೋಗ್ಬೇಕ?
ಏ ಉಳ್ಕನಲ್ರಿ.
ಹುಡುಗರ್ನ ಬಿಟ್ಟು ಬಂದಿರಿ ನೋಡು. ಹಾಂ.
ಉಳ್ಕನಲ್ರಿ, ಹಂಗ ಹೋಗಿ ಮಾತಾಡ್ಸಿ ಹೋಗ್ಬಿಡ್ತೀವಿ.
ಹಾಂ, ಆಯ್ತು. ಅವಂಗೆಲ್ಲ ಹುಷಿಗೆ ಆರಾಮಿರಂಗಿಲ್ಲ, ಇಲ್ಲ ಕಾಲು ನೋವಾಗೈತಿ, ಹೋಗಿ ಬರ್ರಿ ಹಂಗಾದ್ರೆ. ಹಾವ.
ಹ್ಞೂ ಚಾಚಿ, ಹೋಗಿ ಬರ್ತೇವೆ.
ಹಾಂ ಹಾಂ, ಆಯ್ತು. ಊಟ ಮಾಡಕತ್ತಾರ. ಎಲ್ಲ ವ್ಯವಸ್ಥೆ ಕರೆಕ್ಟ್ ಐತನ್ಮ? ಹ್ಞೂ ಹಾಂ ಹ್ಞೂ ಇಲ್ಲೊಂದಿಷ್ಟು ಚಾ ಕಿಟ್ಟೇರಿ. ಈಗ ನಿನ್ನೆ ಮಟನ್ ಚಾ ಮಾಡಿದ್ದಿತ್ತಲ್ರಿಪ್ಪ, ಅವ್ರು ಮಾಡಿದ್ದು ಅದನ್ನು ಖಾಲಿ ಮಾಡಿದ್ವಿ. ಇನ್ನೊಂದು ಸ್ವಲ್ಪ ಐತೇನ್ರಿ. ಈಗ ಹೊಸ್ದಾಗಿ ಚಾ ಇಟ್ಟಿವಿ ಮತ್ತೆ ಅದು ಏನು ಕೆಡಿಸ್ಬೇಕಂತ ಎಲ್ಲರೂ ಕುಡಿದಿರ ಅದನ್ನ. ಅಪ್ಪ ಏನು ಹಾಕ್ಬೇಕು ನಿಮ್ಗೆ? ಏನು ಬೇಡ್ರಿ, ಊಟ ಮಾಡಿರಿ. ನಮ್ಮ ಅಪ್ಪಾರ ಅನ್ನನ ಅದು ಉಣ್ಣಾಕತ್ತಾರಿ. ನಮಗೆ ಬೆಳಗ್ಗೆ ಎದ್ದು ಹೋಗೋದಿಲ್ಲ ರೀ, ನಾವು ಉಪ್ಪಿಟ್ಟು ಉಂಡ್ವಿ, ನಾನು ನಮ್ಮ ದೊಡ್ಡ ಅಪ್ಪ ಅದು. ಊಟ ಮಾಡ್ರಿ ಅಪ್ಪ. ನಾನು ಬೆಳಗ್ಗೆ 8 ಗಂಟೆಗೆ ನಾನು ವಿಡಿಯೋ ಬಿಡ್ತೀನಲ್ರಿ, ಅದನ್ನು ಹಾಕಾಕತ್ತಾರ ತಡ್ರಿ. ಈಗ ನಂದು ಐತೇನದ್ರ ಈಗ ಟಿವಿ ಒಳಗೆ ಯೂಟ್ಯೂಬ್ ಅಂತ ಹೊಡಿಬೇಕನ್ನ ಅದನ್ನು ನೋಡುವ. ಹಾಂ ನೋಡ್ರಿ, ತಗೋಯಿಲ್ಲಾರಿಪ್ಪ ಒಂದಿಟ್ಟು ನಸನಪ್ಪ ಕರಕತ್ತಾರ ನೋಡ್ರಿ.
ಅಮ್ಮ ಹೆಂಗ್ ಕುಡಿಯಕತ್ತಾಳ?
ಪಪ್ಪಾಜಿ ನೋಡ್ರಲ್ಲಿ.
ಏನ್ ಕುಣ್ಸಲ್ಲ ಅದಕ್ಕೆ ಹಾಡ ಗಿಡ ಏನ್ ಕುಣ್ಸುಲ್ಲ?
ಏ ಬರ್ತೈತಲ್ರಿ, ಇಲ್ಲ ರೀ, ಕಾಪರೇಟ್ ಬರ್ತೈತಿ.
ಆರಿಪ ನೋಡಿಲ್ಲಿ ಗಿಫ್ಟ್.
ಗಿಫ್ಟ್ ಅಂತ ತುಂಬಿಟ್ಟಾವಲ್ಲ ಈಗ ಕಬಾರ್ಡ್ ಎಲ್ಲ.
ತುಂಬಿಟ್ಟು
ಪಲಂಗ ಕೇಳ.
ಗಿಫ್ಟ್ ಪಲಂಗ್ ಕೆಳಗೆಲ್ಲ ಗಿಫ್ಟ್ ತುಂಬಿಟ್ಟು ಈಗ. ನೋಡಲ್ಲಿ ನೋಡಿ, ನಿನಗೆ ಯಾಕಪ್ಪ ನಿಂಗೆ ಬೇಕು ನೋಡ್ರಿ, ಈಗ ಸೆಲೆಕ್ಟ್ ಮಾಡ್ಕೊಂಬಿಡು.
ಚಲೋ ಆತ್ ಬಿಡು. ಹಾ.
ಏನ ಪಲಂಗನ ಬೇಕಂತೀರಿ ಮತ್ತ?
ರೂಮ ಬೇಕನ್ನತ್ತಾರ ಅವ್ರು. ಮತ್ ನೀನಪ್ಪ ಯಾವ್ದು ಕಪಾಟ್ ಬೇಕಂತ ಚಾವಿ ತೋರ್ಸಿಲ್ಲ ನಾನು.
ಆರಿಫ ಬಂದ್ರಿ. ನಮ್ಮ ಅವ್ವನ ಮಕ ನೋಡ್ರಿ, ಮೊಮ್ಮಗಳು ಬರೋದ್ರೊಳಗ ಅಂದ್ರ ಅಯ್ಯ ಆರಿಫ ಬಂದ್ಲು ಅಂತ. ಹಾಕ ನೋಡ್ಬಾರ,
ಬರೀತಿ.
ನೋಡ್ರಿ ಅಲ್ಲಿ.
क्यों जाता था गुड़ी में सपने की नींद को देखते अभी।
ನೋಡ್ರಿ, ಸಿಂಹ ಮನ್ಸ್ ಮಿಚ್ಚಕತ್ತಿಯಲ್ಲ ಅಂತ್ರಿ. ಇಷ್ಟು ದೊಡ್ಡ ದೊಡ್ಡವ್ರು ಕಾಣ್ತೀವಿ ನೋಡ್ರಿ ನಾವು ಈ ಟಿವಿ ಒಳಗೆ, ಮೊಬೈಲ್ ಒಳಗೆ ಇಟ್ಟಿಟ್ಟ ಬರ್ತಾವು. ಈ ಫುಲ್ ಸ್ಕ್ರೀನ್ ಎಲ್ಲ ತುಂಬ್ದಂಗೆ ಆಕೈತಿ. ನನಗೆ ಫಸ್ಟ್ ಟೈಮ್ ನೋಡಕತ್ತೀನಿ, ಖುಷಿ ಆಯ್ತು ರೀ ಫಸ್ಟ್ ದೊಡ್ಡ ಟಿವಿ ಒಳಗೆ ನನ್ನ ವಿಡಿಯೋ ರೀ. ನೋಡ್ರಿ ಇಲ್ಲಿ.
ಬರ್ತೀವಿ.
ಬರ್ತೀರಮ್ಮ?
ಮತ್ತು ಅಲ್ಲ, ಮತ್ ರುಜಾನ್ ಇದ್ರಕ ಮುಂಚೆ ಕರೆಯಕ್ಕ ಬರ್ಬೇಕ ಮತ್ತೆ.
ಹಾಂ ಹಾಂ, ಮುಂಜಿ ಕರೆಕ ರಿಜ್ವಾನಂದ. ಹಾಂ, ಬರ್ತೀವಿ ತಗೋರಿ, ಬರ್ತೀರಿ. ಹಾಂ ಹ್ಞೂ ಹ್ಞೂ ಎಲ್ಲರಿಗೆ ಚಹಾ ಕೊಡ್ತಾ ಚಹಾ ಕುಡಿಯಕತ್ತಾರ ಎಲ್ಲರೂ.
ಮತ್ತೆ ಅವ್ರು ನಮ್ಗೆ ಕೊಡೋದ ನೀವು.
ಸುಮನ ನಾಷ್ಟ ಮಾಡಿದ್ರದಿಲ್ಲ ಎಲ್ಲಾರು? ಇವ್ರು ಎಲ್ಲರೂ ನಾಷ್ಟ ಮಾಡಿದ್ರ? ಹ್ಞೂ. ಏ ಯಾಕ ಬರ್ತೀವ್ರಿ ಅನ್ನಕತ್ರಲ್ಲ ಅವ್ರು? ಹೌದು, ಹೌದನ? ಹಾಂ ಹಾಂ ಹಾಂ. ಇವ್ರು ಕಲ್ಕೇರಿ ರೀ, ನಮ್ಮ ಹೆಸ್ರಿನಾರ ಊರವ್ರನಾರ್ರಿ ಅವರು. ವಾ ಹಾಂ, ಹೋದ್ರ ಅವ್ರು. ಹಿಂಗಾದ ಹೋದ್ರನ ಅವ್ರು ನಡ್ಕೊಂತ ಹೋಕಾರ ಹಂಗದ್ರ ಅವ್ರು. ಸಮೀಪ ಆಕೈತಿ ಅವ್ರಿಗೆ. ಹಿಂಗೆ ಒಳಗಾದ ಹೋಗ್ಬಿಟ್ರೆ ಬೆಂಗೇರಿ, ಗೋಪನ್ ಕಪ್ಪ ಬೆಂಗೇರಿ. ಹ್ಞೂ. ಎದ್ರೊಳಗೆ ಹೋಗ್ಯಾರ ನಮ್ಮಮ್ಮ ಅಪ್ಪ ಬರೋದ್ರೊಳಗ ಅಂದ್ರ. ನೋಡ್ರಿಪ್ಪ ಎಷ್ಟು ಇದು ಕಾಣ್ದೈತ್ರಿ. ಸಣ್ಣದು ತಗೋಬೇಕಂತ. ಎಷ್ಟು ಕ್ಯೂಟ್ ನೋಡಕ್ಕೆ ಸನ. ಈಗ ಇವನ್ನೆಲ್ಲ ಖಾಲಿ ಮಾಡನ್ರಿ.
ಖಾಲಿ ಮಾಡಿ ತೊಳ್ಯಾಕತ್ತಾರೇನ್ರಿ ನಮ್ಮ ಸುಮ್ಮನಾರ. ಖಾಲಿ ಮಾಡಿ ಮಾಡ್ಕೊಡ್ತೀನಿ ರೀ ಈಗ ಅಷ್ಟು. ಇಲ್ಲಿ ನಮ್ಮ ಬಾಬಾರ ಅನ್ನ ಬಿಸಿ ಮಾಡ್ಕೊಳಕತ್ತಾರೆ. ಉಪ್ಪಿಟ್ಟು ಉಂಡ್ರಿ ಅಂದ್ರೆ ಉಪ್ಪಿಟ್ಟು ವಲ್ರಂತ್ರಿ ಅವ್ರು. ಅನ್ನ ಊಟ ಮಾಡಿ ಅದ್ರ ಹಾಕೊಂತೀರಿ ಮಟನ್ ರೀ. ಬಿರಿಯಾನಿ ಮಾಡ್ಕೊಳಕತ್ತಾರೆ ಅವ್ರು ಬೆಳಿಗ್ಗೆ ಎದ್ದೀಗ. ಬಿರಿಯಾನಿ ರೆಡಿ ಆಕೈತೆ ನೋಡ್ರಿ ಈಗ.
ಕ್ಯಾನ್ಸಲ್ ಆತದ.
ಕ್ಯಾನ್ಸಲ್ ಆತ್ರಿ ಬಿರಿಯಾನಿ? ಇಲ್ಲ, ಆಗತ್ರಿ ಈಗ ಅದು. ಅದನ್ನ ತಗೋಬೇಕಾಯ್ತ್ರಿ ಆಟ. ಇಲ್ಲ ಮಾರಿಪ್ಪ ಹೋಗಕತ್ರ. ಯಾಕೆ ಊರಿಗೆ ಹೋಗಕತ್ರಿಮ್ಮ? ಹೊಂಟ್ರನ ಅವ್ರ ಊರಿಗೆ? ಯಾರಿಪ್ಪ ಊರಿಗೆ ಹೋಗಾರಂತನ ಅವ್ರು? ನಮ್ಮ ನಜ್ಮಾರತ್ ಊರಿಗೆ ಹೋಗಾರಂತ. ನಜ್ಮಾ ಊರಿಗೆ ಹೋಗಾರಂತ. ಹೌದ್ರಿ? ಹಾಂ, ಆಯ್ತು, ಹೋಗಿ ಬರ್ರಿ ಹಂಗಾದ್ರ. ಶಾಮಿನ್ದವ್ರು ಬಿಚ್ಚಾಕ್ ಬಂದ್ರಿ. ಇವನ್ನೆಲ್ಲ ತೆರ ಮಾಡ್ಕೊಟ್ಟೆ ನಮ್ಮ ಸುಮ್ಮನ್ನ. ನಮ್ಮ ಅಪ್ಪ ತಿಕ್ಕಕತ್ತಾರಿಪ್ಪ. ಅದು ಬಾವ ಇದು ಸೊಬ್ಕಾರ ಚಿದ್ದೈತಲ್ಲಮ್ಮ, ಇದು ಹಂಗೆ ಇರಲಿ ಸುಮ್ಮನೆ ಇದು. ಹಾಂ, ಅದು ಅನ್ನಕ್ಕೆ ಇಡ್ಬೇಕು ಅದ್ರಾಗನ. ಬ್ಯಾಡ ಬ್ಯಾಡ ಬಾ, ಅನ್ನ ಸುಮ್ಮನೆ ಇದಿಲ್ಲ. ಈಗ ವೈಟ್ ರೈಸ್ ಇಡ್ತೀನಿ ತಗೋ. ಅಲ್ಲೆಲ್ಲ ಸ್ವಚ್ಛ ಮಾಡಕಂತ ನಾನು ಒಳಗೆ. ಇಲ್ಲ ಎಲ್ಲ ಅಷ್ಟು ಕಸ ಹೊಡೆದು ಕೊಟ್ಟೆ ರೀ. ನಮ್ಮ ಈಕಿ ರಿಯಾನ ಒರ್ಸ್ಕೊಂತ ಹೊಂಟಾಳ್ರಿ. ಇದು ಪಲ್ಯ ಬಿಸಿಟ್ಟಿನಲ್ಲಿ ಅದನ್ನ ಒಂದಿಟ್ಟು ನಾನು ದಾಟಿ ಬರ್ಬೇಕು ಇಲ್ಲ ನೋಡೋದನ್ನ. ಇಲ್ಲ ಬಂದ್ ಮಾಡಬೇಡ, ಅದು ಕುದಿಬೇಕು. ಅದು ದೊಡ್ಡ ಡಬ್ಬೆಗಿಂದ ಅಷ್ಟೇ ಬಿಸಿ ಮಾಡಿದ್ದೆ ನಾನು. ತಳ ಹಿಡಿದಿದ್ದು ಮತ್ತೆ ಕೈ ಎಡಮ ಅದನ್ನು. ನಾ ಒಂದಿಟ್ಟು ಚಹಾ ಕುಡಿತೀನಿ ತಡಿ, ತಲೆ ಸಾಕತ್ ನನಗೆ. ಅದು ಚಲೋ ಐತೇನಿಲ್ಲ? ಹೌದನ? ಹಾಂ, ಹಾಕಮ್ಮ. ಬಿಸಿ ಐತೆ ಅದು? ಹಾಂ, ಹಾಕು ಸ್ವಲ್ಪ, ಹಾಕು ಸ್ವಲ್ಪ ಬಿಡು, ಸಾಕು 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 ಸಾಕಮ್ಮ ಸಾಕು. ಸ್ವಲ್ಪ ಬೇಕಂದ್ರೆ ಹಾಲು ಹಾಕೊಂತೀನಿ ಮತ್ತೆ ಒಂದನೇ. ಅದಕ್ಕೆ ಇರಲಿ, ಸಪ್ಪಂದು ಕುಡ್ದ್ರೆ ರೂಢಿ ನಮಗೆ. ಸ್ವಲ್ಪ ಹಾಕು ಬಿಡು, ಸಾಕು ಬಿಡು ಸಾಕು. ಬಾಬಾಗ ಬೇಕಂದ್ರೆ ಕೊಡಂತಾರೆ ಇವ್ರು ನಾಷ್ಟ ಮಾಡಕತ್ತಾರ. ನೀವು ಒಂದಿಟ್ಟು ವರ್ಷ ಅಂತ ಬಂದ್ಬಿಡಮ್ಮ. ಅದನ್ನ ಬಂದ್ ಮಾಡಿಬಿಡು ಅದು ಕುದೀತಂದ್ರೆ. ಇಲ್ಲಿ ಮತ್ತೆ ಜಿಗ್ರಿ ಪಲ್ಯ ಇದು. ಇದನ್ನ ಫ್ರಿಜ್ನಾಗ ಇಟ್ಟತ್ರಿ ಕಾಳಿನ ಪಲ್ಯ, ಜಿಗ್ರಿ ಪಲ್ಯ. ಇದನ್ನ ಬಿಸಿ ಮಾಡಕತ್ತಿ ದಾಲ್ಚಿ. ಯಾಕಂದ್ರೆ ಅವು ಏನದು ಶಾಮಿನ್ದವ್ರು ಪೆಂಡಲ್ ಹಾಕ್ತಾರಲ್ರಿ, ಅವ್ರ ಊರೇ ಸಾಮಾನೆಲ್ಲ. ಅದಕ್ಕೆ ದಾಲ್ಚಿ ಇದ್ರ ತೊಗೊಂಡ್ವಿ. ಇದೆಲ್ಲ ಬದ್ನಿಕಾಯಿ ಪಲ್ಯ ಚೀಲ ಕೊಟ್ಟು ಕಸಾಕತ್ತೀವ್ರಿಪ್ಪ. ಚಲೋ ಚಲೋ ಐತಿ ಇಲ್ಲ ಗ್ಯಾಸ್ ಎಲ್ಲ, ಮತ್ತು ವೇಸ್ಟ್ ಮಾಡ್ಕೋಬಾರ್ದಲ್ಲ ಅಂತ. ಏನಾಯ್ತು ರೀ? ಏನು ಅನ್ನಕತ್ತೀರಿ?
ಇನ್ನು ಹೋಗೇ ಇಲ್ಲ.
ಅದಾವ ಇದ ನೋಡಿ ಅನ್ನೋದು. ಈಗ ಎಲ್ಲರಿಗೆ ಬಂದವ್ರಿಗೆ ಹೋದವ್ರಿಗೆಲ್ಲ ನಾಷ್ಟ ಚಾ ಎಲ್ಲ ಹೌದು ಅಲ್ಲ, ಅವ್ರದೆಲ್ಲ ಬೆಳಗ್ಗೆ ಎದ್ದು ನಸನಾಗ ಎದ್ದು ಮಾಡಿ ಕೊಟ್ಟು ಅವ್ರ ಊರು ಕಳ್ಸಿದ್ವಲ್ಲ, ಅದು ಮಾಡೈತಿ ನಿಮಗೆ.
ಅಯ್ಯ.
ಇನ್ನೂ ಹೋಗೇ ಇಲ್ಲನ, ಇನ್ನೂ ಹೋಗೇ ಇಲ್ಲನ ಅಂತಂದ.
ನೀವು ಹೋಗಿದ್ರೆ ಹೆಂಗಾರ ಹಾಕಿತ್ತದ.
ಹೌದನ?
ಮಟನ್ ಹೊಡ್ಯಾಕ್ ಕುಂತೀರಿ.
ನಿನ್ನೆ ರಾತ್ರಿ ಹೊಂಟಿದ್ವಲ್ಲ ಯವ್ವ, ಕೈ ಎಳ್ದ ಕೈ ಎಳ್ದ ಕುಂದ್ರಿಸಿದ್ರಿ. ಓಕೆ ಅಂದ ನಿನ್ನ ಹೋಗಿ ಅಂದ್ರೆ ನೋಡು ಕಾಲ ಮುರಿತಂತ ನಿಮ್ಮಕ್ಕ. ಹಾಂ, ಸೀರೆ ತಗೊಂಬಂದ್ರೇನು ಒಂದು? ಹ್ಞೂ, ಚಲೋ ಆತ್ ಬಿಡಿ ಅವ್ವ. ಅದೇನ ಈ ಎದ್ರ ಹಲ್ವಾ ಮಾಡಿದ್ದಿ ಇದನ್ನ? ಮಸ್ತ್ ಆಗ್ಯಾವಲ್ಲ ಜೀರಾ.
ನೋಡಿ.
ಡ್ರೈ ಫ್ರೂಟ್ಸ್ ಇದ್ದಿದ್ದ ತಕೋನಿ.
ಎದ್ರದ್ದು
ಕಾರ್ನ್ಫ್ಲೋರ್.
ಕಂಪ್ಲೀಟಿಂದ
ತಿಂತಿಲ್ಲ.
ಸಾಕು. ಇವಾಗ ನಮ್ಮ ಜೇರ ಸಫಿಯ ಬಂದ್ರೆ ಮನೆಗಿಂತ ರೀ ಸೀರೆ ತೊಗೊಂಬಂದ್ರಿಪ್ಪ ಅವ್ರ ಒಂದು ಹೇಳಿದ್ದೀರಿ ಅವ್ರಿಗೆ ತೊಗೊಂಬರ್ರಿ ಅಂತ ಅಂದು. ಈಗ ನಾನು ಸಾರಿ ಚೇಂಜ್ ಮಾಡಿದೆ ರೀ. ಇದು ಬ್ಲೌಸ್ ನಮ್ಮ ಮೂವ ತೊಗೊಂಡ್ರಿ, ಆ ರೀಪಾಗ ಚಂದ ಕಾಣಿಸ್ತೈತಿ ಅಂತಂದು ಅಲ್ಲಿ ಬಂದಿದ್ವಂತ್ರಿ, ತೊಗೊಂಡದಂತ ನಾನು ಹಾಕೊಂಡಿರಿ ಅದನ್ನ ರೀ. ಅದನ್ನ ಬ್ಲೌಸನ್ನ ಬಿಚ್ಚಿಬಿಟ್ಟೆ. ಅವು ಸುಮ್ಮನೆ ಡಿಸೈನ್ ಹಾಕವ್ರಿ, ಅವು ಏನೇನು ಲೇಸ್ ಗೀಸ್ ಹಚ್ಚಿರ್ತಾರ ಚುಚ್ಚುತ್ತಾವ್ರಿಪ್ಪ ಅವು. ಯಾವಾಗ ಬಿಚ್ಚಿದ್ನೋ ಯಾವಾಗಿಲ್ಲ ನಂಗೆ ಅನ್ಸಾಕತ್ತಿತ್ತು. ಅದಕ್ಕೆ ಸೀರೆ ಚೇಂಜ್ ಮಾಡಿದೆ. ಈಗ ನಮ್ಮ ಜೀರದ ಸೊಪ್ಪಿನ ನಾಷ್ಟ ಮಾಡಾಕತ್ತಾರ. ಇದು ಕಾಳಿನ ಪಲ್ಯ ಬಿಸಿ ಆಯ್ತು. ಆಮೇಲೆ ಕಡೆ ಜಿಗ್ರಿ ಪಲ್ಯ ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ. ಪಳ ಪಳ ಭಾಳ ಆತು ಇದು, ಯಾಕೆ ಓವರ್ ಆದಂಗ ಇಲ್ಲ.
ಇಲ್ಲ ಮಟನ್ ಮುಗಿಯ ಮಟ ಮಾಡ್ತೀರಿ. ಮಟನ್ ತಿನ್.
ಏ ಚಿಕನ್ ಬರತ್ತೆ ಇವತ್ತು.
ಏ ಚಿಕನ್ ತರ್ಸೋನ್ರಿ, ತರಿಸ್ಬೇಕು ಇವತ್ತು ಚಿಕನ್ ತರಿಸ್ಬೇಕು. ಏ ಮತ್ತೆ ಪಾಪ ತಿನ್ಲಾರ್ದವ್ರು ಏನು ತಿಂದೇ ಇಲ್ರಿ ಅವ್ರು.
ಮತ್ತು ಅದ್ನ ಹೇಳೇ ಇಲ್ಲ ನೀನು ನೆನಪು ಮಾಡಿ. ನಮ್ಗೇನು ಬೇಡ ಬೇಡವಾ.
2 ದಿನಕ್ಕೊಮ್ಮೆ ಚಿಕನ್ ತಿನ್ನೋರು ಅವ್ರು.
ಅವಾಗ ಇವ ಚಿಕನ್ ಅಂದ್ರೆ ಮಕ್ಕಳು ಕೊಡ್ದಂಗೆ ಆಗೈತೆ ನಮ್ಗೆ. ಯಾಕಂದ್ರೆ ಒಲಿ ಹೊರಗೆ ಮತ್ತೆ ಒಲಿ ಹಚ್ಚಾಕತ್ರಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಹೇಳಿದ್ದೀಗ ಏನು ಮಾಡಾಕತ್ತೀವಿ ನಾವು ಮತ್ತೆ ಅಡುಗೆ ಅಂತ ಹೇಳಂದು.
ಏನ್ ಮಾಡತ್ತೀರಿ ಈಗ ಅಡ್ಗಿನ?
ಅಡುಗೆ ಏನು ಮಾಡ್ಬೇಕು, ದಾಲ್ಚೆ ಐತೆ, ಅನ್ನ ಮಾಡಿಟ್ಬಿಡ್ತೀನಿ. ಮಟನ್ ಪಲ್ಯ ಅಂತ ತಿನ್ನಂಗೆ ತುಂಬೈತದ. ಮತ್ತೇನು ಮಾಡ್ತಿದ್ದೆ ಹೌದಿಲ್ಲ? ಹಾಂ, ಹತ್ಲಿ ತಡಿ ಮದ.
ಇದೇನು?
ಅದ ಮತ್ತೆ ಮಟನ್ ಮಾಡಕತ್ತೀವಿ
ನೀವು ಬಿಟ್ರಿ ನಿನ್ನೆನ ಎರಡು ಮುಗ್ಸಿರ್ ಕತಿ.
ನಾವು. ಮಟನ್ ಏನು ತಿನ್ನಂಗಿಲ್ಲ, ತಿನ್ನೋರಿಗಾರ ಮಾಡ್ಬೇಕಲ್ಲ.
ನಿಮಗಷ್ಟ ಅನ್ನೋದಿಲ್ಲ ನಾವು, ನಿಮ್ ಹೋಲ್ ಫ್ಯಾಮ್ಲಿಗೆ ಅಂತೇವ್ ನಾವು.
ಹಾಂ, ಫ್ಯಾಮ್ಲಿಗೆ ಹೇಳ್ತೀರ ನೀವು? ಗ್ರೇಟ್ ಬಿಡು ನೀವು ಹಂಗಂದ್ರ, ಅಂತದ್ರೊಳಗೆ ಗ್ರೇಟ್.
ಮತ್ತ
ನಿಮ್ಮನ್ನ ಮಿರ್ಸಾಕ ಆಗಂಗಿಲ್ಲ, ಮಕ್ಕಳನ್ನ ಮಿರ್ಸಾಕ ಆಗಂಗಿಲ್ಲ ನಮ್ಗೆ.
ಹಾ ಮತ್ತ
ನಾವಂತೂ ಹೋಗ್ತೀವಿ ಹಂಗೇನಿಲ್ಲ. ಅನ್ನ ಕೆಟ್ಟಿ ನಿಮ್ಮಂಗಿಲ್ಲ.
ಈಗ ರೈಸ್ ರೆಡಿ ಆಗತ್ತದಾನೆ?
ವೈಟ್ ರೈಸ್, ವೈಟ್ ರೈಸ್ ಮಾಡಾಕತ್ತೀವಿ.
ಚಲೋ ಆತು ಬಿಡುವ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಕಡೆ ದಾಲ್ಚೆ ಐತಿ, ಚಿಕನ್ ಪಲ್ಯ ಐತಿ, ಕಾಳು ಪಲ್ಯ ಐತಿ, ಇನ್ನು ಮಟನ್ ಪಲ್ಯ ಅಂತ ಇನ್ನು ಒಂದು ಡಬ್ಬಿ ಹಂಗೈತಿ.
ಈಗ ಅದೇ ಆಗ್ತೈತ್ವ, ನಾವಂತೂ ತಿನ್ನೋದಿಲ್ಲ.
ಉಣ್ಣರ್ಗಂತ ಮಕ್ಕಳು ಕೊಡ್ದಂಗ ಆಗಿರ್ಬೋದು ಅಂತೆ ನಮ್ಮ ಮಟನ್ ತಿಂದು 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 ಒಂದೊಂದು ಹಚ್ಚಿ ಕೊಡಕ್ಕಿಗೆ ಹಂಗೆ ಹಾಕತೈತಿ ಈಗ ಅದನ್ನ ನೋಡಿ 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 ತಿನ್ನೋರ್ಗೆ ಹಂಗೆ
ಹ್ಮ್. ಇಲ್ಲ, ಆದ್ರ ಅಡ್ಗಿ ಮಾತ್ರ ಭಾರಿ ಮಾಡ್ರಲ್ಲ ಚಾಚಿಯವ್ರು, ಭಾರಿ ಟೇಸ್ಟಿ ಮಾಡಿದ್ರು.
ಹೊರಗೆ ಟೇಸ್ಟ್ ಆಗಿತ್ತು ನಮ್ಮ ಅಡಿಗೆ.
ನಮ್ಮ ಏರಿಯಾದವ್ರು ಎಲ್ಲಾರು ಅಂದಾರ ನನಗೆ ಇವತ್ತೆಲ್ಲ ಹೋಗಿದ್ವಲ್ಲ, ಇಷ್ಟೂರು ಅಂದಾರ.
ನಾವು ಆ ಕಡೆ ಅಡಿಗೆ ಉಂಡ್ವೆಲ್ಲ ಚಲೋ ಆಗಿತ್ತಲ್ಲ.
ಅದೇ ಅದು ಆತ, ಇದು ದಾಲ್ಚಾ ರೈಸು ಮಸ್ತ್ ಮಾಡಿದ್ರು.
ಈ ಮಸ್ತ್ ಆಗಿತ್ತು.
ಅವ್ರ ಅಡ್ಗಿನ ಮಸ್ತ್ ಮಾಡ್ತಾರ.
ಮಾಮು ಗ್ರೇಟ್.
ಹ್ಮ್
ಮಾಮು ಮಾಮು ಅಂತ ಹೇಳಿ ಒಂದು ಅಡಿಗೆ ಮಾಮು ಅಂತಾನೆ ಹೆಸರು ಬಿಡಿಸೋಗವ್ರಿ.
ಹ್ಮ್ ಹಾ.
ಹೋದ್ರ ನಿಮ್ಮ ನೀರು ಡ್ಯೂಟಿಗೆ ಹೋದ್ರನ ಅವ್ರ ಕಳ್ಸೇ ಬಂದ್ರನ ಈ ಕಡೆ ನೀವು
ಹಾ, ಹೋದ್ರ ಚಾಚಿ. ಹ್ಮ್. ಹಾ ರೀ.
ಹೋಗಿ ಭಾಳ ನಸ್ರು ಮನೆಲ್ಲ ಇವು ಬರಾಕತ್ವ, ಸಾಮಾನೆಲ್ಲ ಬರಾಕತ್ತು. ನಮ್ಮ ಮಾವಲ್ ಬೇರು ಮುನ್ನ ಸುಲ್ತಾನ ಎಲ್ಲರೂ ಕೂಡ.
ಚಲೋ ಆತ್ವಾ, ಲೇಬರ್ಸ್ ಉಳ್ಕೊಂಡಾರ ಇನ್ನು.
ಈಗ ಚಲೋ ಆತನ
ಅಪ್ಪ ಲೇ ಅಪ್ಪ, ಚಲೋ ಆತ್ವಾ, ಲೇಬರ್ಸ್ ಇನ್ನು ಉಳ್ಕೊಂಡಾರ. ಏ ಇರ್ರಿ ಚಾಚಿ, ಇರ್ರಿ, ಅಡ್ಗಿ ಮಾಡಕತ್ತೇವಿ, ಇರ್ರಿ.
ನೋಡ, ಈಗ ಚಲೋ ಆತಂತ ಈಗ.
ಏ ಅಡ್ಗಿ ಮಾಡಕತ್ತೇವಿ ಬರ್ರಿ. ಏಯ್ ಅಡ್ಗಿ ನೋಡಿಲ್ಲ, ಇರ್ರಿ ಅಂತ ಎಷ್ಟ ಕೊಟ್ಟ ಅನ್ನ ಬಿಟ್ಟೆ, ನಾವ್ ಯಾವಾಗ ತಿನ್ಬೇಕು ಇಷ್ಟ, ಇರ್ರಿ.
ಈಗ ಚಲೋ ಆತಂತ. ಭಾಳ ಶಾನೆ ಮಕ್ಳು ನೋಡು.
ಅಲ್ಲೇ ನರ್ಸಿ ನಸರ್ನಾಥವ್ ಲೇ ಹೋಗ್ಕೇಣತಾರ ಬೀಗ್ರ, ಅನ್ನ ಮಾಡಕತ್ತೇವಲ್ಲ ಅಡ್ಗಿ ಇರನ.
ಏ ನಸ್ರಿನ ಏನಂತ ನೋಡಿಲ್ಲಿ. ಹಾ, ಹೊನ್ಸೋದು ಅಂತ ನೋಡ್ರಿ ಈಗ.
ನಮ್ಮ ರೈಸ್ ಆತ್ರೀಗ ಅಳ್ಳಿ ಬಿಡೋದ್ರಿ ಈಗ ಇದನ್ನ. ಕಟ್ಟಿಗೆ ಲಾರ್ಸಿದ ಹೋಗಿ ಭಾಳ ಆಗೈತ್ರಿ. ಮತ್ತೆ ಬೀಗ್ರು ಬಂದ್ರ.
ನಮ್ಮ ಅತ್ತಿಯವರ ತಂಗಿಯರು ಬಂದಾರ್ರಿ.
ತಂಗ್ಯಾರ ಬಂದಾರ ಈಗ ಅವ್ರು? ಹಾಂ.
ಅವ್ರ ತಂಗಿ ಆಮೇಲೆ ಅವ್ರ ಮಗಾರು ಬಂದಾರ.
ಬಂದಾರ. ಹಾಂ.
ಚಾ ಕುಡಂತಾರ್ರಿ ಅವ್ರು.
ಹಾಂ, ಚಾ ತೊಂಬ. ಅನ್ನ ಅಳ್ಬಿಟ್ಟು ಬಂದೆ ನಾನು.
ಹೌದ್ರಾ?
ಹಾಂ, ಪಲ್ಯ ಐತೆ, ಸಾರು ಐತೆ, ಮತ್ತೇನು ಮಾಡ್ಬೇಕೀಗ?
ಸಾಕಲ್ಲ?
ಸಾಕು.
ಮತ್ತು ಅದು ಭಾಳಷ್ಟು ಮಾಡಿ ಇಡಬ್ಯಾಡ್ರಿ, ಯಾಕಂದ್ರೆ ಅದು ಇದಾಗ್ಬಿಡ್ತೈತಿ, ಮತ್ತೊಮ್ಮೆ ತಿನ್ನಾಕ ಮನ್ಸಾಗಂಗಿಲ್ಲ.
ಹ್ಞೂ ವಾ. ಹ್ಞೂ, ಆಗಂಗಿಲ್ಲ ಆಗಂಗಿಲ್ಲ ಅದಕ್ಕೆ.
ಮತ್ತು ಎಷ್ಟಾಗ್ತೈತೆ ಅಷ್ಟ ಮಾಡಿ ಬೇಗ ನೈಟ್ ಮಾಡಲಿ, ಒಂದು ಮಾಡ್ಕೊಂಡು ತಿನ್ನೋಣಂತ.
ಹ್ಞೂ. ಹ್ಞೂ. ಹ್ಞೂ.
ಹೌದಲ್ಲ?
ಹೋಗ್ತೀವ ನಾವು ಸಂಜೆ ಮುಂದೆ. ಅಮ್ಮ ಅಂಗಡಿ ಅದು ಹಚ್ತಾರ, ಮತ್ತು ನೀರು ಬಿಡ್ ಬರ್ತಾವ ನಮ್ಮ.
ಇವತ್ತೆಲ್ಲ ಅಷ್ಟ ತಗೋ.
ಅಯ್ಯೋ ಹಚ್ತಾರ, ಇದು ನೀರು ಬರ್ತಾವಮ್ಮ, ನಳ ಬರ್ತಾವ ನಮ್ಮ ಇವತ್ತು.
ನೀರು ಎದಕ್ ಬೇಕು ನಿಮಗೆ? ಇಲ್ಲೇ ಇದ್ರ.
ಅಯ್ಯೋ ಅಯ್ಯೋ ಬ್ಯಾಡಮ್ಮ, ನೀರು ಬೇಕು, ಎಲ್ಲ ಖಾಲಿ ಆಗ್ಯಾವು. ಅದು ಒಂದೊಂದು ದಿನ ಲೇಟ್ ಆಗಿ ಬಿಡಾಕತ್ತಾರ ಮತ್ತೀಗ.
ಹಾಂ, ಆತು ಆತು ಆತು.
ನಸ್ರಿನಾ, ಓ ನಸ್ರಿನಾ, ಯಾವ ಊರಿಂದ ಬಂದಾರಮ್ಮ ಅವ್ರು?
ಇವ್ರಿ, ಇವ್ರು ಶಿಲ್ಪಾದವ್ರಿ, ನಮ್ಮ ಬೈಜಾನ್ರ. ಇವ್ರು ನಮ್ಮ ಅತ್ತಿಯವ್ರ ತಂಗಿ ರೀ.
ಹಾಂ, ಹೌದ್ರಿ, ಸೇಮ್ ಹಂಗದಾರ ನೋಡವ್ರಲ್ಲ.
ಇವ್ರು ನಿಮ್ ಸಬ್ಸ್ಕ್ರೈಬರ್ದವ್ರು ತಗೋರಿ ಇವ್ರು.
ಹೌದಾ?
ಇಲ್ಲೇ ಕುಂತಾರ, ನೋಡ್ತಿರ್ತಾರ ಅವ್ರು.
ನೋಡ್ತಿರ್ತಾರಲ್ಲ.
ಏ, ನೋಡ್ತಿರ್ತಾರ ಅವ್ರು.
ಹಾಂ, ಮತ್ತೆ ಎಲ್ಲಾರ್ದು ಸಪೋರ್ಟ್ ಐತಂತ ನಾವಿರೋದಮ್ಮ.
ಇವ್ರು ಸರ್ ಅದಾರ್ರಿ.
ಸರ್ ಅದಾರ ನಮ್ಮ. ಹ್ಞೂ ಹ್ಞೂ ಖುಷಿ ಆಯ್ತಮ್ಮ ಅಮ್ಮ ನಮ್ಗೂ.
ಈಗಿನ ಹಾಂ ರೀ.
ಬೀರ್ ತೊಗೊಂಬಂತ ಅವಲಕ್ಕಿ ರೀ, ಚಕ್ಲಿ ಮಸ್ತ್ ಅದಾವು. ತಿಂದು ತಿಂದು ಚಾ ಕುಡ್ತಾರ ಆಯ್ತಂತಂದು ಹೊರ ಬಂದ್ರಿ ತಾಯಿ ಮಗಳು. ಅವ್ರಿಗೆ ಚಾ ಅದೆಲ್ಲ ಕೊಟ್ಟಿವ್ರಿ, ಕುಡಿಯಾಕತ್ತಾರ ಅವ್ರು. ಯಾರು ತೊಗೊಂಬಂದ್ವು? ಎಷ್ಟು ಚುರು ರುಚಿ ಅದ ನೋಡಿ ಇವು.
ಸ್ನೇಹ ಹಾಕತ್ತಂದಾರ್ರಿ ಅವ್ನು.
ಹೌದಿಲ್ಲ ಎಂತ ನಿಮ್ಮ?
ಕ್ರಿಶ್ಚಿಯನ್ ಸಕಾರಿ ಅವ್ರ.
ಹ್ಞೂ.
ಮಸ್ತ್ ಮಾಡ್ರಿ ಅವ್ರ ಜೊತೆ ಎಲ್ಲ ಸ್ನ್ಯಾಕ್ಸ್.
ಮಸ್ತ್ ಮಾಡ್ಯಾರ ನೋಡಮ್ಮ. ಚಕ್ಲಿ ಅಂತ ಎಷ್ಟು ಪಳಗ್ಯಾವ ಅಂತ ಹೇಳಿದ್ರ ಅಷ್ಟು ಪಳಗ್ಯಾವ ನೋಡು. ಎಲ್ಲ ಎದುರು ಮಾಡ್ಯಾರ ಅವರು ಕೇಳ್ಬೇಕು.
ಮಸ್ತ್ ಟೀಚರ್ ಅವ್ರು.
ಹೌದನ?
ಅವ್ರು ಕ್ರಿಸ್ಮಸ್ಸಿಗೆ ಎಲ್ಲ ಥರ ಮಾಡ್ದಾರಲ್ಲ.
ಹ್ಞೂ ಹ್ಞೂ.
ಇನ್ನು.
ಈಗ ಇಲ್ಲಿ ಅನ್ನ ತೊಗೊಂಬಂದೆ ರೀ. ಅನ್ನ ಆಗಿದ್ದು ದಾಲ್ಚೆ, ಅರ್ಧ ದಾಲ್ಚೆ ಬಿಸಿ ಇಟ್ಟೀನಿ ರೀ. ಈಗ ಸ್ವಲ್ಪ ಬಿಸಿ ಮಟನ್ ಪಲ್ಯ ಬಿಸಿ ಇಡ್ಬೇಕನ್ನ ಜರ ಮಟನ್, ಹೌದಿಲ್ಲ?
ಮಟನ್ ಊಟ ಮಾಡುವಾಗ ಒಮ್ಮೆ ಬಿಸಿ ಮಾಡೋದು ಚಚ್ಚಿ.
ಹ್ಞೂ, ಬಿಸಿ ಮಾಡ್ದವ ಇವ ಅದನ್ನ.
ಇದು ಇಲ್ಲಾಂದ್ರೆ ಗಟ್ಟಿ ಆಗ್ಬಿಡ್ತದೆ.
ನಮಗೆ ಚಿಕನ್ ತೊಗೊಂಬಂದಾರಿ. ನಾವು ಉಣ್ಣಲ್ಲ, ಜೇರಾರ್ ಉಣ್ಣಲ್ಲ, ನಜ್ಮಾ ಉಣ್ಣಲ್ಲ, ಆರಿಫ ಇಲ್ಲ, ಅರ್ಷಿಯ ಇಲ್ಲ. ಹಾಗಾಗಿ ನಮ್ಗೆ ಭಟ್ರಿಗೆ ಅಂತದ ಚಿಕನ್. ಈಗ ಏನು ಮಾಡ್ತೀನಿ, ಈಗ ಕುಂತರಿಗೆ ಊಟ ಕೊಡ್ತೀನಿ ರೀ ಮೊದಲು. ನಮಾಜ್ ಹೋಗಿ ಬಂದು ಊಟಕ್ಕೆ ಕುಂತಾರೇನ್ರಿ. ಇವರಿಗೆಲ್ಲ ಊಟ ಕೊಡನ್ರಿ. ಚಿಕನ್ ಪಲ್ಯ ನಮ್ಮ ಜೇರಾ ಮಾಡಂದಿಪ್ಪ, ಎಲ್ಲಿ ತಪ್ಪು ತಿಳ್ಕೊಂಡ್ಲ, ಏನು ಸಿಟ್ಟು ತಿಳ್ಕೊಂಡ್ಲ. ನೀ ಮಾಡಿದ್ರೆ ನಾ ಊಟ ಮಾಡ್ತೀನಿ ಅಂತ ಹೇಳಿದೆ. ಹ್ಞೂ ಅಂದ್ ಮಾಡಕ್ಕಂತಾಳ್ರಿ.
ಏ ಇಲ್ಲ ಪಾಪ, ಮತ್ತೆ ದಿನ ಅಡಿಗೆ ಮಾಡಿ ಮಾಡಿ ಬೇಜಾರಾಗಿರ್ತೈತಲ್ಲ ಚಾಚಿ ನಿಮ್ಮ ಕೈಲಿ.
Thank you ಜರ್. ಹಂಗಲ್ಲ, ನಾ ಮಾಡಿದ್ ನನಗೆ ಉಣ್ಣಂಗಾಗಲ್ಲ ಅದು.
ಅದ ಮತ್ತ ಅದ ನಿಮ್ಮ ಕೈಲಿ ನಿಮ್ಗೆ ಟೇಸ್ಟ್ ಅನ್ಸ್ತಿರೋದಿಲ್ಲ.
ಹ್ಞೂ. ಹಾಂ, ಅದಕ್ಕೆ ಮಾಡುವ ಅಂತ ಹೇಳಿದೆ ನಾನು.
ಹಾ, ಇರ್ಲಿ ಇರ್ಲಿ ಇರ್ಲಿ.
ಅವರಿಗೆ ನನ್ನ ಕೈ ತಿನ್ಬೇಕಂತ ಅವ್ರಿಗೆ ಆಸೆ ಇರ್ತೈತ್ರಿ.
ಆದ್ರೂ ನಮ್ ಚಾಚಿ ಮಾಡ್ತಾ ಅಂತ ತರ್ಸಿದ್ರು, ಮಾಡ್ಲಿಲ್ಲಲ್ಲ.
ನೋಡ್ರಿ, ನಾ ಮಾಡ್ತೀನಿ ಅಂತ ತರ್ಸ್ಯಾರಂತ್ರಿ, ನಾ ಮಾಡಿಲ್ಲ ಅಂತ ಇರ್ತ. ಉಪ್ಪಿಲ್ಲ ಐತೆ ನೋಡು.
ಹಾ, ಹಾಕೇನಿ.
ಹ್ಞೂ.
ಉಪ್ಪು ಹಾಕೇನಿ ಚಾಚಿ, ಅರ್ಶಿನ ಹಾಕೇನಿ.
ಹ್ಞೂ.
ಈಗ ಮಿಕ್ಸ್ ಮಾಡ್ತೀವಿ ಸಕಿತ.
ನೀ ಅದ್ರಾಗ ಕುದಿಯಾಕಿಟ್ಟಿದ್ರ ಗಾವಕ್ಕಿತ್ತ, ನೀನು ಇದ್ರಾಗ ಇರಲಿ.
ಇದ್ರಾಗ ಇರ್ಲಿ.
ಹ್ಞೂ, ಏನ್ರಿ ಅಮ್ಮ, ಏನು ಅವಾಜ್ ನಿಮ್ದು? ಓನ್ ಅವಾಜ್ ಮಾಡತ್ತೀರಿ ನೀವು? ಅಯ್ಯಯ್ಯಯ್ಯ, ಅವ್ರ ದಾದಿನ ನೋಡ್ರಿ, ಪೈಕಿನ ಸೇಮ್ ನೋಡಲ್ಲಿ. ಜಿಜ್ಜಿ, ನಿಮ್ಮಮ್ಮ ಜಿಜ್ಜಿ ನೋಡಲ್ಲಿ, ಜಿಜ್ಜಿ ಮಾಡಾತ.
ಉಪ್ಪ ನಾನು ನನಗೆ ಅಡ್ಗೆ ಮಾಡ್ಕೊಳಕತ್ತೇನ್ರಿ.
ಆ ಕಡೆ ಉಳ್ಳಾಗಡ್ಡಿ ಫ್ರೈ ಇಟ್ಟಾಳ್ರಿ ಒಂದು ತೆಕ್ಕಿ, ಒಂದು 2 ಕೆಜಿ ಅದ ಒಂದು ಉಳ್ಳಾಗಡ್ಡಿ ಹಚ್ಚಿದ್ವು. ಆಮೇಲೆ ಕಡೆ ಈ ಕಡೆ ಚಿಕನ್ ರೀ. ಒಂದು 2 ಕೆಜಿ ಉಳ್ಳಾಗಡ್ಡಿ ಬೇಕ್ರಿ ಅವ್ರಿಗೆ.
ಯಾವ ಚಾಚಿ ಮತ್ತೆ ಗ್ರೇವಿ ಗ್ರೇವಿ ಆಗಿದ್ರೆ ಟೇಸ್ಟಿ ಅನಿಸ್ತಿದ್ದಿಲ್ಲ.
ಹಾಂ, ಉಳ್ಳಾಗಡ್ಡಿ. ಹಾಂ,
ಮತ್ತೆ
ಈ ಕಡೆ ದಾಲ್ಚ ಕುದೀತು. ಮತ್ತು ಇಲ್ಲಿ ದಾದಾಜಿ ಬಂದ್ರಿ ಫೋಟೋಕ್ ರೀ. ದಾದಾಜಿ, ಚಾಚಾರ ಎಲ್ಲರೂ ಕೂಡ ಬಂದಾರ್ರಿ.
ये आप इधर पानी का क्या हो गया? पानी ना तो दी है क्या को?
ಎಲ್ಲರಿಗೂ ಕೂಡ ಕೊಟ್ಟಿವ್ರಿ ಊಟಕ್ಕೆ ರೀ.
ಉಪ್ಪ ಉಪ್ಪ ನೀರ್ ಅದಾವ ಅಂತಲ್ರಿ.
ಉಣ್ಣಾಕಂತಾರೆ. ಚಿಕನ್ ಪಲ್ಯ ರೆಡಿ ಹಾಕತ್ರಿ. ಉಳ್ಳಾಗಡ್ಡಿ ಮಸ್ತ್ ಮೆತ್ತಗದ ಬಿಡು.
ಹ್ಮ್.
ಅವರಿಗೆಲ್ಲ ಮಟನ್ ಐತಲ್ರಿ, ಅವ್ರಿಗೆಲ್ಲ ಮಟನ್ ಹಚ್ಚಿ ಹಚ್ಚಿ ಕೊಟ್ವಿ. ಈಗ ಉಣ್ಲಾರ್ದರಷ್ಟ ನಾವು ಒಂದು ಸ್ವಲ್ಪ ಮಂದಿ ಅದೀವಿ ರೀ. ಬಂದ್ ಮಾಡ್ಲೇನಮ್ಮ ಅದನ್ನ? ಅದನ್ನ ಬಂದ್ ಮಾಡ್ಲೆ
ಬಂದ್ ಮಾಡ್ಬಿಡ್ತೇನೆ.
ಏನಿರ್ಲೆ?
ಏ, ಬಂದ್ ಮಾಡ್ಬಿಟ್ಟು.
ಹಾಂ, ಯಾಕ?
ಸುಮಾರು ಯಾರು ಮಾಡಿರೋದನ್ನ? ಕೈ ಪಪ್ಪಿ ಕೊಡ್ಬೇಕು ಅವ್ರಿಗೆ.
ಕೈಗೆ ಪಪ್ಪಿ ಕೊಡ್ಬೇಕಾ? ಹ್ಞೂ, ಇರ್ತವ್ರ ಅಂಥದ್ದೇನು ಬೇಡ.
ಸ್ವಚ್ಛ ತೊಳ್ಕೊಂಬ ಅಂತ ಹೇಳಿ ಕೈನ ಮತ್ತೆ. ಏ, ಚಲೋ ಆಗ್ಯಾವ.
ಚಲೋ ಆಗ್ಯಾವಲ್ಲ, ಮಸ್ತ್ ಆಗ್ಯಾವ ಮಚ್ಚಂದ್ರಿ, ಟೇಸ್ಟಿ ಟೇಸ್ಟಿ ಆಗ್ಯಾವ. ಅಮ್ಮನ ಕರಿಮ, ಊಟ ಮಾಡೋಣ ನಾವು. ಅವ ಪಲ್ಯ ಆತು. ಈಗ ನಮ್ದು ಊಟ ರೀ. ಈಗ ಕುಂದ್ರಿಮ್ಮ, ಹಾಕೊಂಬರತ್ ಕುಂದ್ರಿ. ಹಾಂ, ತಾಟ್ ಐತಿನಿ ಒಂದು,
सब
ಇನ್ನೊಂದೆರಡು ತಾಟ್ ಇದು ಮಾಡಿ. ಅದು ಇದನ್ನ ಚೆಲ್ ಬಿಡ, ಅದನ್ನ ಯಾರು ತಿನ್ಬೇಕೀಗ? ಅಲ್ಲೊಂದು ಮುಚ್ಚಿರ ಇಲ್ಲ, ಅದನ್ನೊಂದು ಚೆಲ್ಲಿ ಇದು ಮಾಡೋದನ್ನ ತೊಳಿ, ಅದನ್ನೊಂದು ಅಲ್ಲೊಂದು ತಾಟ್ ಐತಿ ನೋಡು. ಈಗ ಎಲ್ಲರೂ ಊಟಕ್ಕೆ ಹಾಕೊಂಬಂದಿರಿ, ಎಲ್ಲರೂ ಊಟ ಮಾಡೋಣ್ರಿ ಈಗ.
ಚಾಚಿ, ಸ್ಟಾರ್ಟ್ ಮಾಡಿದ್ರೆ ಊಟ?
ನಾವಮ್ಮ ಯಾಕೆ ಹೋಮ. ಹಾಂ, ಸ್ಟಾರ್ಟ್ ಮಾಡಿದೆಮ್ಮ. ಊಟ ಮಾಡಿ ಮನೆಗೆ ಹೋಗ್ತೀವಮ್ಮ ನಾವು. ನಾಳೆ ಬರ್ತೈತಂತ. ಹಾಂ,
ಇದ್ರೊಳಗೆ ಇಡಬೇಡ್ರಿ
ಹೌದಾ?
ನೀರು ಬರ್ತೈತಿ, ಹಾಗಾಗಿ.
ಅತ್ತಿ,
ಹೆಂಗಾಗೈತಿ ಪಲ್ಯ?
ಸೂಪರ್ ಆಗೈತಿ.
ಚಲೋ ಆಗೈತಿ. ಹಾಂ, ನಿಮ್ಮಷ್ಟು ಟೇಸ್ಟ್ ಬರೋದಿಲ್ಲ ಚಾಚಿ.
ಐತ್ ನೋಡ್ರಿ.
ಈ ಟೇಸ್ಟ್ ಆಗೈತಮ್ಮ, ಚಲೋ ಆಗೈತಿ.
ಹೌದಾ?
वो थाला में डाले डाले।
ನಮ್ದು ಎಲ್ಲಾರ್ದು ಊಟ ಆತ್ರಿ. ನಮ್ಮ ಅಪ್ಪಂದು ಆತು ಊಟ, ಆಮೇಲೆ ನಮ್ಮ ದೊಡ್ಡ ಅಪ್ಪಂದು ಆತು. ಈಗ ಅವರು ಬಟ್ಟಿ ಮಾಡ್ತಾರಂತ್ರಿ. ಹಳೆಯಾಗು ಮಗಳಿಗೂ ರೀ. ಅದಕ್ಕೆ ಕುಂದ್ರಿ ಅಂತ ಹಾಕತ್ತೀರಿ ಇಲ್ಲೇ ಅವ್ರಿಗೆ.